Bidar ಜಿಲ್ಲಾ ಆಸ್ಪತ್ರೆಯು ಕೋಟ್ಯಾಂತರ ರೂಪಾಯಿ ನೀರಿನ ಬಿಲ್ ಮತ್ತು ತೆರಿಗೆ ಬಾಕಿ ಉಳಿಸಿಕೊಂಡಿದೆ. ಬ್ರಿಮ್ಸ್ ಆಸ್ಪತ್ರೆ ಕಳೆದ ಸುಮಾರು ವರ್ಷಗಳಿಂದ ನೀರಿನ ಹಾಗೂ ಆಸ್ತಿ ಬಿಲ್ ಪಾವತಿಸಿಲ್ಲ. ಹತ್ತು ಕೋಟಿ ತೆರಿಗೆ ಹಣವನ್ನ ಬಾಕಿ ಉಳಿಸಿಕೊಂಡಿದೆ. ಇದರಲ್ಲಿ ನೀರಿನ ಕರ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಮತ್ತು ಆಸ್ತಿ ಕರ ಎಂಟು ಪಾಯಿಂಟ್ ಐದು ಕೋಟಿ ರೂಪಾಯಿ ಬಾಕಿ ಇದ್ದು, ಈ ಹಿನ್ನೆಲೆಯಲ್ಲಿ ಬೀದರ್ ನಗರಸಭೆ ನೀರಿನ ಕರ, ಆಸ್ತಿ ಕರ ಪಾವತಿಸುವಂತೆ ಹತ್ತಾರು ನೋಟಿಸ್ ನೀಡಿದ್ದರೂ ಕೂಡ ಬ್ರಿಮ್ಸ್ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಒಂದು ವೇಳೆ ಬಿಲ್ ಕಟ್ಟದಿದ್ದಲ್ಲಿ ಕ್ವಾರ್ಟರ್ಸ್ಗೆ ಹೋಗುವ ನೀರು ಸರಬರಾಜು ನಿಲ್ಲಿಸುತ್ತೇವೆ ಎಂದು ನಗರಸಭೆಯ ಆಯುಕ್ತರು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಬೇಸಿಗೆ ಆರಂಭದಲ್ಲಿ ಬ್ರಿಮ್ಸ್ಗೆ ನೋಟಿಸ್ ಮೂಲಕ ಎಚ್ಚರಿಕೆ ನೀಡಿದ ನಗರಸಭೆ ಅಧಿಕಾರಿಗಳು ಹತ್ತು ಹಲವು ಬಾರಿ ನೋಟಿಸ್ ಮೂಲಕ ಸೂಚನೆ ನೀಡಿದರೂ ಕೂಡ ಯಾರೊಬ್ಬ ಬ್ರಿಮ್ಸ್ ಅಧಿಕಾರಿ ಹಣ ಪಾವತಿ ಮಾಡುವ ಗೋಜಿಗೆ ಬಂದಿಲ್ಲ. ಇನ್ನು ಪಾವತಿ ಮಾಡದಿದ್ದಲ್ಲಿ ನೀರು ಸರಬರಾಜು ನಿಲ್ಲಿಸಲಾಗುವುದು ಎಂದು ಆಯುಕ್ತ ಶಿವರಾಜ್ ರಾಠೋಡ್ ತಿಳಿಸಿದರು.
Bidar C M C ವ್ಯಾಪ್ತಿಯಲ್ಲಿ ಬ್ರಿಮ್ಸ್ದು ಸುಮಾರು ಎಂಟೂವರೆ ಕೋಟಿ ಆ, ಆಸ್ತಿ ಕರ ಬಾಕಿ ಇದೆ. ಆ, ಮತ್ತೆ around one point five C R ನೀರಿನ ಕರ, ವಾಟರ್ ಟ್ಯಾಕ್ಸ್ ಬಾಕಿ ಇದೆ. ಸೊ ನಾವು ಸುಮಾರು ಸಲ ನೋಟಿಸ್ನು ಕೊಟ್ಟಿವಿ. ಈ ವರ್ಷ ಕರೆಂಟ್ ಇಯರ್ದು ನೋಟಿಸು ಕೊಟ್ಟಿವಿ, ವಾಟರ್ ಟ್ಯಾಕ್ಸ್ನು ನೋಟಿಸ್ ಕೊಟ್ಟಿವಿ. ವಾಟರ್ ಟ್ಯಾಕ್ಸ್ ಅವರು around twenty twenty five lakhs ಏನೋ ವಾಟರ್ ಟ್ಯಾಕ್ಸ್ ತುಂಬಿದ್ದಾರೆ. Still around one point five C R water tax pending ಇದೆ. ಮತ್ತು ಪ್ರಾಪರ್ಟಿ ಟ್ಯಾಕ್ಸ್ ಅಂತೂ ಅವ್ರು ತುಂಬೇ ಇಲ್ಲ. Around eight point five C R property tax pending ಇದೆ. ವಾಟರ್ಸ್ ಕ್ವಾರ್ಟರ್ಸಿಗೆ ಬೇಕಾದರೆ ನಾವು ನೀರು ಕಡಿತ ಮಾಡ್ಬೋದು. ಒಂದ್ಸರಿ ಮಾಡಿದ್ದೀವಿ. ಸೊ ಅವರು ಇಲ್ಲ, ತುಂಬ್ತೀನಿ, ಹಂತ ಹಂತವಾಗಿ ತುಂಬ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ಪುನಃ ನೋಟಿಸ್ ಕೊಡ್ತೀವಿ.